ರೋಮಾಂಚನವೀ ಕನ್ನಡ.
ಮೊದಲನೆಯ ಪ್ರಶ್ನೆ, ಮಾನವ ದೇಹದ ಯಾವ ಅಂಗಕ್ಕೆ ರಕ್ತಶುದ್ಧಿ ಯಂತ್ರ ಎಂದು ಕರೆಯುತ್ತಾರೆ? ಸುಳಿವುಗಳು ಹೀಗಿವೆ. ಎ ಯಕೃತ್ತು, ಬಿ ಕಿಡ್ನಿ, ಸಿ ಹೃದಯ, ಡಿ ತ್ವಚೆ. ಸರಿಯಾದ ಉತ್ತರ ಬಿ ಕಿಡ್ನಿ. ಕಿಡ್ನಿಯು ರಕ್ತದಲ್ಲಿರುವ ಎಲ್ಲಾ ಕಶ್ಮಲಗಳನ್ನು ಹೊರಹಾಕಿ ರಕ್ತವನ್ನು ಶುದ್ಧಗೊಳಿಸುತ್ತದೆ. ಎರಡನೆಯ ಪ್ರಶ್ನೆ, ವಯಸ್ಕರ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಸುಳಿವುಗಳು ಹೀಗಿವೆ. ಎ 206, ಬಿ 190, ಸಿ 235, ಡಿ 270. ಸರಿಯಾದ ಉತ್ತರ ಎ 206. ಹೌದು, ಸಣ್ಣ ಮಕ್ಕಳ ದೇಹದಲ್ಲಿ 270 ಮೂಳೆಗಳು ಇರುತ್ತವೆ. ನಂತರ ಬಾಲ್ಯ ಹೋಗಿ ವಯಸ್ಸಿಗೆ ಬರುವ ಸಮಯದಲ್ಲಿ ಸರಿಸುಮಾರು 206 ಮೂಳೆಗಳಿಂದ 213 ಮೂಳೆಗಳು ಮಾತ್ರ ಉಳಿದಿರುತ್ತವೆ. ಮೂರನೆಯ ಪ್ರಶ್ನೆ, ದೇಹದಲ್ಲಿ ತೂಕವನ್ನು ನಿಯಂತ್ರಿಸಲು ಯಾವ ಗ್ರಂಥಿಯು ಸಹಾಯ ಮಾಡುತ್ತದೆ? ಸುಳಿವುಗಳು ಹೀಗಿವೆ. ಎ ಪಿತ್ತಕೋಶ, ಬಿ ಥೈರಾಯ್ಡ್ ಗ್ರಂಥಿ, ಸಿ ಯಕೃತ್ತು, ಡಿ ಹೃದಯ. ಸರಿಯಾದ ಉತ್ತರ ಬಿ ಥೈರಾಯ್ಡ್ ಗ್ರಂಥಿ. ಈ ಗ್ರಂಥಿಯು ದೇಹದ ತೂಕ ನಿಯಂತ್ರಣ ಮಾಡಿ ದೇಹದ ತೂಕದಲ್ಲಿ ಸ್ಥಿರತೆ ಉಂಟುಮಾಡುತ್ತದೆ. ನಾಲ್ಕನೆಯ ಪ್ರಶ್ನೆ, ದೇಹದಲ್ಲಿ ಉಷ್ಣತೆಯನ್ನು ನಿಯಂತ್ರಿಸುವ ಅಂಗ ಯಾವುದು? ಸುಳಿವುಗಳು ಹೀಗಿವೆ. ಎ ತ್ವಚೆ, ಬಿ ಯಕೃತ್ತು, ಸಿ ಮೆದುಳು, ಡಿ ಹೃದಯ. ಸರಿಯಾದ ಉತ್ತರ ಎ ತ್ವಚೆ. ಅಂದರೆ ಚರ್ಮವು ದೇಹದ ಉಷ್ಣತೆಯನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಐದನೆಯ ಪ್ರಶ್ನೆ, ರಕ್ತದಲ್ಲಿ ಎಷ್ಟು ಪ್ರತಿಶತ ನೀರು ಇರುತ್ತದೆ? ಸುಳಿವುಗಳು ಹೀಗಿವೆ. ಎ 50%, ಬಿ 70%, ಸಿ 80%, ಡಿ 90%.
ಸರಿಯಾದ ಉತ್ತರ ಬಿ ಮಾನವನ ರಕ್ತದಲ್ಲಿ ಸರಿಸುಮಾರು 70%ದಷ್ಟು ನೀರೇ ಇರುತ್ತದೆ. ಆರನೆಯ ಪ್ರಶ್ನೆ. ಮಾನವ ದೇಹದ ಅತಿ ದೊಡ್ಡ ಮತ್ತು ಬಲಿಷ್ಠ ಎಲುಬು ಯಾವುದು? ಸುಳಿವುಗಳು ಹೀಗಿವೆ. ಎ ಹತ್ತ, ಬಿ ತಾಂಬೆ, ಸಿ ಫೀಮರ್, ಡಿ ತ್ರಿಶೂಲ. ಸರಿಯಾದ ಉತ್ತರ ಸಿ ಫೀಮರ್, ಅಂದರೆ ತೊಡೆಯ ಎಲುಬುಗಳು. ಏಳನೆಯ ಪ್ರಶ್ನೆ. ರಕ್ತದಲ್ಲಿ ಆಮ್ಲಜನಕವನ್ನು ಸಾಗಿಸುವ ಘಟಕ ಯಾವುದು? ಸುಳಿವುಗಳು ಹೀಗಿವೆ. ಎ ರಕ್ತಕಣ, ಬಿ ಲಾಲಾಗ್ರಂಥಿ, ಸಿ ಹಿಮೋಗ್ಲೋಬಿನ್, ಡಿ ಯಕೃತ್ತು. ಸರಿಯಾದ ಉತ್ತರ ಸಿ ಹಿಮೋಗ್ಲೋಬಿನ್. ಎಂಟನೆಯ ಪ್ರಶ್ನೆ. ದೇಹದಲ್ಲಿ ದೀರ್ಘ ಅವಧಿಯವರೆಗೆ ಶಕ್ತಿ ಸಂಗ್ರಹಿಸಲು ಯಾವ ಭಾಗ ಸಹಾಯ ಮಾಡುತ್ತದೆ? ಸುಳಿವುಗಳು ಹೀಗಿವೆ. ಎ ಮಾಂಸಖಂಡ, ಬಿ ಕೊಬ್ಬು, ಸಿ ಯಕೃತ್ತು, ಡಿ ಚರ್ಮ. ಸರಿಯಾದ ಉತ್ತರ ಬಿ ಕೊಬ್ಬು. ಒಂಬತ್ತನೆಯ ಪ್ರಶ್ನೆ. ಭಾರತದಲ್ಲಿ 1 ml ಮಾನವನ ವೀರ್ಯದ ಬೆಲೆ ಎಷ್ಟು ರೂಪಾಯಿಗಳಾಗಿವೆ? ಸುಳಿವುಗಳು ಹೀಗಿವೆ. ಎ 6 ರೂಪಾಯಿಯಿಂದ 16 ರೂಪಾಯಿಗಳವರೆಗೆ, ಬಿ 60 ರೂಪಾಯಿಗಳಿಂದ 160 ರೂಪಾಯಿಗಳವರೆಗೆ, ಸಿ 600 ರೂಪಾಯಿಗಳಿಂದ 1600 ರೂಪಾಯಿಗಳವರೆಗೆ, ಡಿ 6000 ರೂಪಾಯಿಗಳಿಂದ 16,000 ರೂಪಾಯಿಗಳವರೆಗೆ. ಸರಿಯಾದ ಉತ್ತರ ಸಿ. ಭಾರತದಲ್ಲಿ ಮಾನವರ ವೀರ್ಯದ ಬೆಲೆ 1 ಮಿಲಿ ಲೀಟರ್ಗೆ 600 ರೂಪಾಯಿಗಳಿಂದ 1600 ರೂಪಾಯಿಗಳವರೆಗೆ ಇದೆ. ಅಂದರೆ ಕೃತಕ ಗರ್ಭಧಾರಣೆಯ ಮೂಲಕ ಒಬ್ಬ ಮಹಿಳೆ ಸುಸಜ್ಜಿತವಾಗಿ ಗರ್ಭವತಿಯಾಗಲು ಸರಿಸುಮಾರು 5 ಮಿಲಿ ಲೀಟರ್ವರೆಗಿನ ವೀರ್ಯದ ಅವಶ್ಯಕತೆ ಇರುತ್ತದೆ. ನಾವು ಹೇಳಿರುವ ಬೆಲೆ ವೀರ್ಯ ಖರೀದಿ ಮಾಡಿಕೊಳ್ಳುವ ಬೆಲೆಯಾಗಿದೆ ಮತ್ತು ವೀರ್ಯ ದಾನ ಮಾಡಲು ಪ್ರಮಾಣೀಕೃತ ಆಸ್ಪತ್ರೆಗಳಲ್ಲಿ ಮಾತ್ರ ಸಾಧ್ಯವಿದೆ. ಇಲ್ಲದೇ ಹೋದಲ್ಲಿ ಭಾರತದಲ್ಲಿ ಇದು ಕಾನೂನು ಬಾಹಿರ ಅಪರಾಧವಾಗಿದೆ. 10ನೆಯ ಪ್ರಶ್ನೆ. ಒಬ್ಬ ಆರೋಗ್ಯವಂತ ವ್ಯಕ್ತಿಯ ಹೃದಯವು ಪ್ರತಿದಿನ ಎಷ್ಟು ಬಾರಿ ಬಡಿದುಕೊಳ್ಳುತ್ತದೆ? ಸುಳಿವುಗಳು ಹೀಗಿವೆ. ಎ 50,000, ಬಿ 70,000, ಸಿ 1,00,000, ಡಿ 1,20,000.
ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು comment ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.